ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಬೊಜ್ಜು ಎಲ್ಲ ಕಾಯಿಲೆಗಳ ಹಿರಿಯಣ್ಣನ ಹಾಗೆ. ಬೊಜ್ಜಿಗೆ ಚಾಪೆ ಹಾಸ್ಕೊಟ್ರೆ ಬೇರೆ ಎಲ್ಲ ಕಾಯಿಲೆಗಳು ಖಾಯಮಾಗಿ ದೇಹ ಹೊಕ್ಕತ್ತೆ. ಬೊಜ್ಜಿನಿಂದ ಹೃದ್ರೋಗ, ಪಾರ್ಶ್ವವಾಯು, ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳು ವಕ್ಕರಿಸಿಕೊಳ್ಳೋದು ಖಚಿತ. ದೇಶ ಸುಭಿಕ್ಷವಾಗಿ ಇರಬೇಕು ಅಂತಂದ್ರೆ ಆರ್ಥಿಕತೆ ಮಾತ್ರ ಅಲ್ಲ, ಆರೋಗ್ಯ ಕೂಡ ಬಹಳ ಮುಖ್ಯ ಅಲ್ವಾ? ದೇಶದ ಜನಸಂಖ್ಯೆಯಲ್ಲಿ ಅರ್ಧದಷ್ಟು ಮಂದಿ ಒಂದಲ್ಲ ಒಂದು ಕಾಯಿಲೆಗೆ ತುತ್ತಾದರೆ ಅಭಿವೃದ್ಧಿ ಅನ್ನೋ ಭಾಗ್ಯ ಯಾವ ಪುರುಷಾರ್ಥಕ್ಕೆ ಅಲ್ವೇ? ಬೊಜ್ಜಿನ ಸಮಸ್ಯೆಯನ್ನು ಗಂಭೀರವಾಗಿ ತಗೊಂಡಿರುವಂಥ ನಮ್ಮ ಪ್ರಧಾನಿ ಮೋದಿಯವರು ತಮ್ಮ ಮಾಸಿಕ ಮನ್ ಕಿ ಬಾತ್ನಲ್ಲಿ ಬೊಜ್ಜಿನ ನಿವಾರಣೆಗೆ ಸಂಕಲ್ಪ ಮಾಡಿದ್ದಾರೆ. ಬೊಜ್ಜಿನ ಬಗ್ಗೆ ಜಾಗೃತಿ ಮಾಡೋದಕ್ಕೆ ದೇಶದ ಪ್ರಮುಖ ವ್ಯಕ್ತಿಗಳನ್ನು ಈಗಾಗಲೇ ನಾಮನಿರ್ದೇಶನ ಮಾಡಿದ್ದಾರೆ. ಜಾವ್ಲಿನ್ ಕ್ರೀಡಾಪಟು ನೀರಜ್ ಚೋಪ್ರಾ, ಬಾಕ್ಸರ್ ನಿಖತ್ ಜರೀನ್, ಉದ್ಯಮಿ Anand Mahindra, pistol shooter Manu Bhaker, weight lifter Saikhom Mirabai Chanu, ಇನ್ಫೋಸಿಸ್ನ ಸಹ ಸಂಸ್ಥಾಪಕರಾದಂಥ ನಂದನ್ ನೀಲೇಕಣಿ ಮತ್ತು ಸುಧಾಮೂರ್ತಿ ಸೇರಿದ ಹಾಗೆ ಇನ್ನಷ್ಟು ಪ್ರಮುಖರು ಈ ಟೀಮ್ನಲ್ಲಿ ಇದ್ದಾರೆ. ಇನ್ನು ಬೊಜ್ಜು ಅಷ್ಟೊಂದು ಸಮಸ್ಯೆನಾ ಅಂತ ನೀವು ಕೇಳೋದಾಗಿದ್ರೆ ಹೌದು. ಬೊಜ್ಜಿಗೆ ಪ್ರಮುಖ ಕಾರಣ ಅಡುಗೆ ಎಣ್ಣೆಯ ಅತಿಯಾದ ಬಳಕೆ. ಅದರಲ್ಲೂ ಒಬ್ಬೊಬ್ಬರು ಒಂದೊಂದು ರೀತಿಯ ಅಡುಗೆ ಎಣ್ಣೆಯನ್ನ ಬಳಸ್ತಾ ಇದ್ದಾರೆ. ಮಾರ್ಕೆಟ್ನಲ್ಲಿ ಯಾವುದು ಚೀಪ್ ಅಂಡ್ ಬೆಸ್ಟ್ ಅಂತ ಅಡ್ವರ್ಟೈಸ್ಮೆಂಟ್ ಇರುತ್ತೋ ಅದೇ ಎಣ್ಣೆಯನ್ನ ಹೆಚ್ಚಾಗಿ ಎಲ್ಲರೂ ಬಳಸೋದು. ಇದರಿಂದ ಯಾವ ರೀತಿಯ ಅಡುಗೆ ಎಣ್ಣೆ ಬಳಸಬೇಕು ಅನ್ನುವಂಥ ಸ್ಪಷ್ಟತೆ ಯಾರಿಗೂ ಇಲ್ಲ. ಅಷ್ಟೇ ಅಲ್ಲದೆ ಹೋಟೆಲ್ಗಳಲ್ಲಿ, ಬೀದಿ ಬದಿಗಳಲ್ಲಿ ತಿನ್ನುವಂಥ ಅಭ್ಯಾಸ ಸಹ ಇತ್ತೀಚೆಗೆ ಹೆಚ್ಚಾಗಿದೆ. ಇಂಥ ಕಡೆ ಯಾವ ಎಣ್ಣೆ ಬಳಸ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಗ್ಯಾರಂಟಿನೂ ಇಲ್ಲ. ಇದರ ಜೊತೆಗೆ ಪದೇ ಪದೇ ಕರ್ದಿರುವಂಥ ಎಣ್ಣೆಯನ್ನ ಆಹಾರ ತಯಾರಿಕೆಯಲ್ಲಿ ಬಳಸೋದು, ಈ ಎಲ್ಲ ಅಭ್ಯಾಸಗಳಿಂದ ಭಾರತದಲ್ಲಿ ಇತ್ತೀಚೆಗೆ ಬಹಳ ಅಪಾಯಕಾರಿಯಾಗಿ ಜನರಲ್ಲಿ ಬೊಜ್ಜು ಹೆಚ್ಚಾಗ್ತಾ ಇದೆ. ಈ ಒಂದು ಬೊಜ್ಜಿನ ಸಮಸ್ಯೆ ಅಂದರೆ ಒಬೆಸಿಟಿ ಸಮಸ್ಯೆಯಿಂದ ಭಾರತೀಯರು ಹೆಚ್ಚಾಗಿ ಬಳಲ್ತಾ ಇದ್ದಾರೆ. ಮತ್ತೆ ಕಳೆದ ಕೆಲವು ವರ್ಷಗಳಲ್ಲಿ ಬೊಜ್ಜಿನ ಸಮಸ್ಯೆ ಡಬಲ್ ಆಗಿದೆಯಂತೆ. ಇದೊಂದು ಆತಂಕಕಾರಿ ಅಂಶ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ನಮ್ಮ News Info Master Kannada ವಾಹಿನಿಯ ನಿರಂತರವಾಗಿ ನೋಡ್ತಾ ಇರಿ. ಇನ್ನು ಬೊಜ್ಜಿನ ಬಗ್ಗೆ ಹೇಳ್ತಾ ಇದ್ದೆ. ಮಹಿಳೆಯರಲ್ಲಿ ಶೇಕಡ ನಲವತ್ತರಷ್ಟು ಮತ್ತು ಪುರುಷರಲ್ಲಿ ಶೇಕಡ ಹನ್ನೆರಡರಷ್ಟು ಜನರು ಹೊಟ್ಟೆಯ ಬೊಜ್ಜಿನ ಸಮಸ್ಯೆಯನ್ನ ಎದುರಿಸ್ತಿದ್ದಾರಂತೆ. ಮಕ್ಕಳಲ್ಲೂ ಕೂಡ ಬೊಜ್ಜಿನ ಪ್ರಮಾಣ ಹೆಚ್ಚುತ್ತಾ ಇರೋದು ಆತಂಕಕಾರಿ ಅಂಶ. ಕಡಿಮೆ ಬೆಲೆಯ ಎಣ್ಣೆಯಲ್ಲಿ ಬೇಯಿಸಿರುವಂಥ ಹೆಚ್ಚಿನ ಕ್ಯಾಲೋರಿ ಇರುವಂಥ ಆಹಾರ ಮತ್ತು ಜಂಕ್ ಫುಡ್ ಇದಕ್ಕೆ ಬಹಳ ಮುಖ್ಯವಾದ ಕಾರಣ. ಇತ್ತೀಚೆಗೆ ಬಹಳ ಸಣ್ಣ ವಯಸ್ಸಿನ ಮಕ್ಕಳು ಅಂದರೆ ಆರನೇ ಕ್ಲಾಸಿನ, ಹತ್ತನೇ ಕ್ಲಾಸಿನ ಮಕ್ಕಳು ಕೂಡ ಹೃದಯಾಘಾತಕ್ಕೆ ಈಡಾಗ್ತಾ ಇರೋದು ಎಲ್ಲಿಲ್ಲದ ನೋವಿನ ಸಂಗತಿ ಅಂತ ಅನ್ಬೋದಲ್ವಾ? ಈ ಸಂದರ್ಭದಲ್ಲಿ ಅದನ್ನು ನಾವು ನೆನಪು ಕೂಡ ಮಾಡ್ಕೊಳ್ಬಹುದು. ಇನ್ನು ನಮ್ಮ ಅಡುಗೆ ಎಣ್ಣೆ ಮತ್ತು ಜಂಕ್ ಫುಡ್ ಬೊಜ್ಜಿಗೆ ಪ್ರಮುಖ ಕಾರಣ ಅಂತ ಹೇಳಿ ತಜ್ಞರು ಕೂಡ ಹೇಳಿದ್ದಾರೆ. ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದಂತಹ ನಮ್ಮ ಪ್ರಧಾನಿಗಳು, ನೀವು ಮನೆಗೆ ಪ್ರತಿ ತಿಂಗಳು ಬಳಸುವಂಥ ಎಣ್ಣೆಯಲ್ಲಿ ಶೇಕಡ ಹತ್ತರಷ್ಟು ಕಡಿಮೆ ಮಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ವಯಸ್ಕರು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಮಿಲಿಗಿಂತ ಹೆಚ್ಚು ಎಣ್ಣೆಯನ್ನು ಸೇವನೆ ಮಾಡಬಾರದಂತೆ. ಮಾರುಕಟ್ಟೆಯಲ್ಲಿ ಸಿಗುವಂತಹ ವಿವಿಧ ಎಣ್ಣೆಗಳಿಂದ ಆಯ್ಕೆ ಮಾಡುವಾಗ ಹೆಚ್ಚಿನ ಸ್ಯಾಚುರೇಟೆಡ್ ಕೊಬ್ಬು ಇರುವಂತಹ ಎಣ್ಣೆಗಳನ್ನು ಆಯ್ಕೆ ಮಾಡಲೇಬಾರದು. ನಮ್ಮ ಹಿರಿಯರು ಬಳಸ್ತಾ ಇದ್ದಂತಹ ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಆಲಿವ್ ಎಣ್ಣೆ, ಸಾಸಿವೆ ಎಣ್ಣೆ ಅಡುಗೆಗೆ ಸದಾ ಸೇಫ್. ತುಪ್ಪ ಸಹ ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಗಾಣದ ಎಣ್ಣೆ ಉಪಯೋಗ ಮಾಡೋದು ಯಾವತ್ತಿದ್ರೂ ಒಳ್ಳೆಯದೇ. ಅತಿಯಾದರೆ ಅಮೃತ ಕೂಡ ವಿಷ ಅಂತ ಮಾತು ಕೇಳಿದ್ದೀರಾ ಅಲ್ವಾ? ಯಾವುದೇ ರೀತಿಯ ಎಣ್ಣೆಯನ್ನು ಬಳಸಿದ್ರೂ ಸಹ ಅತಿಯಾದ ಎಣ್ಣೆ ಸೇವನೆ ಆರೋಗ್ಯದ ಸಮಸ್ಯೆಗೆ ಕಾರಣವಾಗುತ್ತೆ. ಹಾಗಾಗಿ ಅಡುಗೆ ಎಣ್ಣೆಯ ವಿಷಯದಲ್ಲಿ ಹಿತ ಮಿತ ಆರೋಗ್ಯಕ್ಕೆ ಸ್ನೇಹಿತ ಅಂತ ನೀವು ಪದೇ ಪದೇ ಅಂದ್ಕೊಳ್ಳೋದು ಒಳ್ಳೆಯದು. ನಮ್ಮ ಪ್ರಧಾನಿಗಳು ಹೇಳಿದ ಹಾಗೆ ಮನೆ ಬಳಕೆಯ ಎಣ್ಣೆಯಲ್ಲಿ, ಅಂದರೆ ಮನೆ ಬಳಕೆಯ ಅಡುಗೆ ಎಣ್ಣೆಯನ್ನು ಶೇಕಡ ಕನಿಷ್ಠ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿ ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಈ ಸುದ್ದಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ.